ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ ಮೊದಲ ಪ್ರೊಮೊ ಮನೆಯಲ್ಲಿ ನಡೆದಿರಬಹುದಾದಂತಹ ಒಂದು ಗಲಾಟೆ ಬಗ್ಗೆ ಇರುತ್ತೆ ಅಂತ ನೀವು ಅಂದ್ಕೊಂಡಿದ್ರೆ ಬಿಗ್ ಬಾಸ್ ಒಂದು ಸರ್ಪ್ರೈಸ್ ಖಂಡಿತ ಕೊಟ್ಟಿದ್ದಾರೆ. ಮೊದಲ ದಿನದ ಮೊದಲ ಪ್ರೊಮೋದಲ್ಲಿ ಮನೆಯಲ್ಲಿ ನಡೆದಿರೋ ಲೈಟ್ ಹಾರ್ಟೆಡ್ ಕ್ಷಣಗಳನ್ನ ಸೇರಿಸಿ ಒಂದು ಸಂತಸದ ಪ್ರೊಮೋನ ಬಿಟ್ಟಿದ್ದಾರೆ. ಲಾಯರ್ ಜಗದೀಶ್ ಅವರು ಯಾವ ರೀತಿ ಜನಗಳನ್ನ ತಮ್ಮ ಡೈಲಾಗ್ಗಳಿಂದ ಮನರಂಜನೆ ಮಾಡಬಹುದು ಅನ್ನೋದರ ಚಿಕ್ಕ ಸುಳುವು ಈ ಪ್ರೊಮೋದಲ್ಲಿ ಸಿಕ್ಕಿದೆ. ತಮ್ಮನ್ನ ಮೇಲ್ ಡಾನ್, ಚೈತ್ರ ಅವರನ್ನ ಫೀಮೇಲ್ ಡಾನ್ ಅಂತ ಕರ್ಕೊಂಡಿದ್ದಾರೆ. ಇವರಿಬ್ಬರ ಮಧ್ಯೆ ಕಿಡಿಗಳು ಹಾರಾಡತ್ವೆ ಅಂತ ಅನ್ಕೊಂಡಿದ್ದ ಪ್ರೇಕ್ಷಕರಿಗೆ ಇದು ಕೊಂಚ ನಿರಾಸೆ ಮೂಡಿಸ್ತು ಅಂತಾನೆ ಅನ್ಬಹುದು. ಸೀಸನ್ 9ರಲ್ಲಿ ರೂಪೇಶ್ ರಾಜಣ್ಣ ಹಾಗೂ ಪ್ರಶಾಂತ್ ಸಂಬರ್ಗಿ ಅವರ ಮಧ್ಯ ಹೇಗೆ ಸೈದ್ಧಾಂತಿಕವಾಗಿ ಕೆಲವು ಕಡೆ ಕಿಡಿಗಳು ಹಾರಿದ್ವೋ ಅದೇ ರೀತಿ ಜಗದೀಶ್ ಹಾಗೂ ಚೈತ್ರ ಮಧ್ಯನೂ ಘರ್ಷಣೆಗಳಾದರೆ ಸೀಸನ್ಗೆ ಒಂದು ಮಜಾ. ಅವರಿಬ್ಬರು ತೀರಾ ಸ್ನೇಹಿತರ ರೀತಿ ಇದ್ದರೆ ಇವೆಲ್ಲ ಮಿಸ್ ಆಗಬಹುದೇನೋ ಅಂತ ನಮ್ಮ ಅನಿಸಿಕೆ. ನೋಡೋಣ ಮುಂದೆ ಹೇಗಿರುತ್ತೆ ಅಂತ. ಇನ್ನು ಗೋಲ್ಡ್ ಸುರೇಶ್ ಅವರು ತಮ್ಮ ಗೋಲ್ಡ್ ಕಳಚೋ ವಿಚಾರದಲ್ಲೂ ಕೂಡ ಒಂದು ಕಾಮಿಡಿ ಮಾಡಿದ್ದಾರೆ. ಇವರು ಮುಂದೆ ಒಳ್ಳೆ TRP material ಮತ್ತು ಸರ್ಪ್ರೈಸ್ ಕ್ಯಾಂಡಿಡೇಟ್ ಆಗೋ ಎಲ್ಲ ಲಕ್ಷಣಗಳು ಕೂಡ ಇದೆ. ಇನ್ನು ಗೌತಮಿ ಅವರು ತಮ್ಮ ಸತ್ಯ ಸೀರಿಯಲ್ ಗೆಟಪ್ ತೆಗೆದು ಒಳ್ಳೆ ಕೆಲಸ ಮಾಡಿದ್ರು ಅಂತಾನೆ ಅನ್ಬಹುದು. ಅವ್ರು ಯಾರು ಅಂತ ಜನಗಳಿಗೆ ಪರಿಚಯ ಮಾಡಿಸೋದಕ್ಕೆ ಸತ್ಯ ಗೆಟಪ್ನಲ್ಲಿ ಬಂದಿದ್ದು ಸರಿ ಇತ್ತು. ಅದೇ ಗೆಟಪ್ನಲ್ಲಿ ಅವರು ಸೀಸನ್ ಪೂರ್ತಿ ಇದ್ದಿದ್ರೆ ಅದು ಅವರಿಗೆ ಖಂಡಿತ ಹಿನ್ನಡೆ ಆಗಿರೋದು. ಅವರು ಅವರಾಗಿ ಸೀಸನ್ನಲ್ಲಿ ಛಾಪ್ ಒತ್ತೋದಕ್ಕೆ ಅವರು ಸತ್ಯ ಗೆಟಪ್ನ ತೆಗಿಲೇಬೇಕಾಗಿತ್ತು. ಈ ವಿಚಾರಗಳಿಗೆ ಸೆಂಟಿಮೆಂಟಲ್ ಆಗುವ ಅಗತ್ಯ ಇಲ್ಲ ಅಂತ ನಮ್ಮ ಅನಿಸಿಕೆ. ಈ ರೀತಿಯ ವಿಚಾರಗಳಿಗೆ ಸೆಂಟಿಮೆಂಟಲ್ ಆದರೆ ಮುಂದೆ ಮನೆಯಲ್ಲಿ ನಡೆಯೋ ಘಟನೆಗಳಿಗೆ ಹೇಗೆ ಹೊಂದ್ಕೋತಾರೆ ಅನ್ನೋದೇ ನಮ್ಮ ಪ್ರಶ್ನೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಸ್ನೇಹಿತರೆ.